ರಾಜ್ಯದಲ್ಲಿ ರೈಲ್ವೆ ನಿಲ್ದಾಣಗಳ ಆಧುನೀಕರಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ದು, ಒಂದೆರಡು ವರ್ಷಗಳಲ್ಲಿ ಕೈಗೆತ್ತಿಕೊಂಡಿರುವ ಎಲ್ಲಾ ನಿಲ್ದಾಣಗಳ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಎಂದು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ರೈಲ್ವೆ ಇಲಾಖೆಯಲ್ಲಿ ನಡೆಯುವ ಪರೀಕ್ಷೆಗಳು ಇತರೆ ಭಾಷೆಗಳ ರೀತಿಯಲ್ಲೇ ಕನ್ನಡದಲ್ಲೂ ಪರೀಕ್ಷೆ ನಡೆಸಲು ಆದೇಶ ಹೊರಡಿಸಲಾಗಿದೆ. ಇನ್ನು ಮುಂದೆ ಕನ್ನಡದಲ್ಲೂ ಪರೀಕ್ಷೆಗಳು ನಡೆಯಲಿವೆ. ಬೆಂಗಳೂರಿನ ಸಬರ್ಬನ್ ರೈಲು ಯೋಜನೆ ಕಾಮಗಾರಿ ಕುರಿತು ರಾಜ್ಯದ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರ ಜೊತೆಯೂ ಚರ್ಚೆ ಮಾಡುವುದಾಗಿ ತಿಳಿಸಿದರು. ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಮುನ್ನೂರೈವತ್ತು ಕೋಟಿ ವೆಚ್ಚದಲ್ಲಿ ಕ್ಯಾತಸಂದ್ರ ಮೈದಾಳ ಗೇಟ್, ಬಡ್ಡಿಹಳ್ಳಿ ಗೇಟ್, ಅಗ್ನಿಶಾಮಕದ ಬಳಿ ಬಟವಾಡಿ ಗೇಟ್, ಅರೆಯೂರು ಮಲ್ಲಸಂದ್ರ ಗೇಟ್, ತುಮಕೂರು ಮೈಸೂರು ನಿಟ್ಟೂರು ರೈಲ್ವೆ ನಿಲ್ದಾಣದ ಬಳಿ ರೈಲ್ವೆ ಮೇಲ್ಸೇತುವೆ ನಿರ್ಮಿಸಲು ರೈಲ್ವೆ ಸಚಿವಾಲಯ ಮುಂದಾಗಿದ್ದು, ಸಂಪೂರ್ಣ ತನ್ನ ವೆಚ್ಚದಲ್ಲೇ ಇವುಗಳ ಕಾಮಗಾರಿ ಕೈಗೆತ್ತಿಕೊಳ್ಳಲಿದೆ. ಇದು ರಾಜ್ಯದಲ್ಲೇ ಮೊದಲು ಎಂದವರು ತಿಳಿಸಿದರು. ರಾಜ್ಯದ ಹಲವು ಭಾಗಗಳಲ್ಲಿ ರೈಲು ಮಾರ್ಗಗಳಿಗೆ ಸಂಬಂಧಿಸಿದಂತೆ ಇದ್ದ ಭೂಸ್ವಾಧೀನ ಸಮಸ್ಯೆಯನ್ನು ಬಹುತೇಕ ಪೂರ್ಣಗೊಳಿಸಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
ನಾನು ತುಮಕೂರು ಲೋಕಸಭಾ ಕ್ಷೇತ್ರದ ಸದಸ್ಯನಾದ ಮೇಲೆ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ R U B R O B railway underpass, railway over bridge ಇದನ್ನು ಫಿಫ್ಟಿ ಫಿಫ್ಟಿ ಮಾಡ್ತಾ ಇದ್ದದನ್ನು ತಪ್ಪಿಸಿ ಮೊದಲನೇ ಆದೇಶವನ್ನು ತುಮಕೂರು ಕ್ಷೇತ್ರದ ಮತದಾರರಿಗೆ ಐದು R O B R U ಬಿಗಳನ್ನು ರೈಲ್ವೆ ಇಲಾಖೆ ಬರ್ತದೆ ಅಂತ ಮಾಡಿ ತುಮಕೂರು ರೈಲ್ವೆ ಸೇತುವೆ ನಿರ್ಮಿತವನ್ನು ಅದು ಮಾಡಿದ್ದೀವಿ.
ದೇಶದ ಹಲವು ಭಾಗಗಳಲ್ಲಿ ರೈಲು ಅಪಘಾತ ನಡೆಯುತ್ತಿದ್ದು, ಅವುಗಳನ್ನು ತಪ್ಪಿಸಲು ತಾಂತ್ರಿಕ ತಜ್ಞರ ಸಮಿತಿ ರಚಿಸಲಾಗಿದೆ. ಅದರ ವರದಿ ಆಧರಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಅಪಘಾತಗಳನ್ನು ತಡೆಯಲು ಪ್ರಧಾನಿ narendra modi ಹೆಚ್ಚಿನ ಒತ್ತು ನೀಡಿದ್ದಾರೆ ಎಂದು ಹೇಳಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ತೊಡಕು ನಿವಾರಿಸಲು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಅಗತ್ಯ ಸಲಹೆ ಸೂಚನೆ ನೀಡಲಾಗಿದೆ ಎಂದರು.
ಅದಲ್ಲದೆ ರಾಯದುರ್ಗ ಸಾವಿರದ ಒಂಬೈನೂರು ಚಿಲ್ಲರೆ ಎಕರೆ ಅಕ್ವಿಜೇಷನ್ ಇದ್ದಿದ್ದು ಪ್ರಪೋಸಲ್ ಕರ್ನಾಟಕದಲ್ಲಿ. ನಾನು ಬಂದ ಮೇಲೆ ಇನ್ನು ನೂರ ಇಪ್ಪತ್ತ್ ಮೂರು ಎಕರೆ ತೆಗೆದುಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅಕ್ವಿಜೇಷನ್ ಪೂರ್ತಿ ಆಗ್ತಾ ಇದೆ. ಅದು ಒಂದು ಕಡೆ ಈಗಾಗಲೇ ಟೆಂಡರ್ಗಳು ಕರೆದು ಕೆಲಸವನ್ನು ಪ್ರಾರಂಭ ಮಾಡಿ ಅದಕ್ಕೆ ಕೇಂದ್ರದ ನಮ್ಮ ಇಲಾಖೆಯ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಮುನ್ನೂರು ಕೋಟಿ ರೂಪಾಯಿ ರಾಯದುರ್ಗ ತುಮಕೂರಿಗೆ ವಯಾ ಪಾವಗಡ, ಮಡಕಶಿರ, ಮಧುಗಿರಿ, ಕೊರಟಗೆರೆ, ಊರುಕೆರೆ ಅದು ಕೊಟ್ಟಿದ್ದಾರೆ. ಸುಮಾರು ಆರುನೂರು ಕೋಟಿ ರೂಪಾಯಿನ ಒಂದು ಸಿರಾ ಮತ್ತು ತುಮಕೂರು ಮಧ್ಯದ ಒಂದು ಸ್ಟ್ರೆಚ್ ಈಗಾಗಲೇ ಟೆಂಡರ್ ಆಗಿದೆ. ರೈಲ್ವೆ ಇಲಾಖೆಯ ಕೆಲಸವನ್ನು ಕೂಡ ತಕ್ಷಣದಲ್ಲೇ ನಾನು ನಮ್ಮ ರೈಲ್ವೆ ಮಂತ್ರಿಗಳನ್ನು ಮಾತನ್ನ ಸಂಪರ್ಕ ಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ.